CM ಆಗೋ ಆಸೆ ಇಲ್ವಾ ಅನ್ನೋದು ಒಂದು. ಎರಡನೇದು, DK Shivakumar ಅವರು CM ಆದ್ರೆ ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರ ಬೆಂಬಲ ಇರ್ತದ ಅಂತ.
ನೋಡಿ, ಪಕ್ಷದ ವೇದಿಕೆಯಲ್ಲಿ ಹೇಳ್ತೀವಿ, ಇಲ್ಲಿ ಹೇಳಕ್ಕಾಗೋಲ್ಲ. ಪಕ್ಷದಲ್ಲಿ ಇದೀವಿ, ಅದೇ ಪಕ್ಷದಲ್ಲಿದ್ದ ಅದೇ ಪಕ್ಷ ಮಾಡ್ಲೇಬೇಕಾಗುತ್ತೆ.
ಆ ವಿಚಾರ ಪ್ರಸ್ತಾಪ ಇದೆಯಾ ಸರ್ ಈಗ?
ಈಗ ಬರಲ್ಲ, ಅದಕ್ಕೆ ಪ್ರಶ್ನೆ ಬರಲ್ಲ. ಎಲ್ಲರೂ ಪಕ್ಷದಲ್ಲಿ ಇದೀವಿ, ಅವ್ರು ಇದ್ದಾರೆ, ನಾವು ಇದ್ದೀವಿ,
ತಮ್ಮ ಗುರಿ ಈಗ ಸರ್ 28ಕ್ಕೆ ಸರ್.
ತಡ್ರಿ ಒಬ್ರು.
ಎಲ್ಲರೂ ಒಂದೇ ಪಕ್ಷದಲ್ಲಿ ಇದೀವಿ. ಹಿಂಗಾಗಿ ಆ ಪ್ರಶ್ನೆ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಾರ ಇಲ್ಲ ಅನ್ನೋ ಮಾತು ಉದ್ಭವಿಸಲ್ಲ.
ಸರ್, DK Shivakumar ಅವರು ನಿಮಗೆ ಆಫರ್ ಮಾಡಿದಾರಂತೆ ಮೊನ್ನೆ ಭೇಟಿ ಆದಾಗ. ಏನು ಅಂದ್ರೆ, ನಾನು CM ಆಗ್ತೀನಿ, ನಿಮಗೆ ಕೆಪಿಸಿಸಿ ರಾಜ್ಯಾಧ್ಯಕ್ಷ ಪಟ್ಟ ಸಿಗುತ್ತೆ, ನನಗೆ ಸಪೋರ್ಟ್ ಮಾಡಿ ಬೆಂಬಲ ಕೊಡಿ ಅನ್ನೋ.
ಏನಂತ
ಇದು ನಿಜಾನ ಸರ್ ಚರ್ಚೆ ಆಗಿರೋದು?
ಅಂಥದ್ದು ಯಾವುದು ಚರ್ಚೆ ಆಗಿಲ್ಲ. 28 ಚುನಾವಣೆಯಲ್ಲಿ ಯಾವ ರೀತಿ ನಮ್ಮ ಪಕ್ಷ ಸಂಘಟನೆ ಮಾಡೋಕೆ ಅದು ಮಾತ್ರ ಚರ್ಚೆ. ಈಗೆಲ್ಲ ಬೆಂಗಳೂರಲ್ಲಿ ಹೇಳಿದೆ.
ಸರ್, ಈಗ
ಸರಿ, ಮಠಾಧೀಶರು ಈ ಓಲೈಕೆ ಮಾಡ್ತಾ ಇರುವಂತದ್ದು
ರಾಜಕಾರಣದ ವಿಷಯದಲ್ಲಿ ಬಹಳ ಅವರು ಮೂಗನ್ನು ತೋರಿಸ್ತಾ ಇದ್ದಾರೆ.
ಮಠಾಧೀಶರು ಬರೋ
ಇದು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ
ಎಲ್ಲ ಅವರು ಮುಂಚೆನೂ ಹೇಳಿದಾರೆ, ಅವ್ರ ಸಮುದಾಯ ಪರವಾಗಿ ಎಲ್ಲರೂ ಹೇಳಿದಾರೆ.
ಸರ್, ಬಹಳ ದಿನಗಳಿಂದ
ಬ್ಯಾಕ್ವರ್ಡ್ದವ್ರು ಹೇಳ್ತಾರೆ, SC ST ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ ಇದ್ರ ಬಗ್ಗೆ.
ತಡ್ರಿ.
ಅವ್ರವ್ರ ಸಮುದಾಯ ಪರವಾಗಿ ಹೇಳ್ತಾರೆ, ಇದೇನು ಹೊಸದಲ್ಲ, ಹೇಳಿರ್ಬೋದು ಅದ್ರಲ್ಲಿ.
ಸರಿನಾ ಸರ್? ಸರಿನಾ ಇದು?
ಹಿಂದೆ ಹೇಳಿದಾರೆ, ಮತ್ತೆ ಇವತ್ತು ಹೇಳಿ ತಪ್ಪು ಹೆಂಗಣ್ಣ ಅವ್ರು? ಇದು ಸುಮಾರು ವರ್ಷದಿಂದ ಹೇಳ್ತಾ ಬಂದಾರೆ ಆಯಾ ಸಮುದಾಯ ಪರವಾಗಿ. ಯಾರೋ ಸಮುದಾಯ ಹೇಳಿದ್ರೆ ಅದ್ರ ತಪ್ಪಂತ ಹೇಳಿಕ್ ಆಗೋಲ್ಲ.
ಸರ್ ಈಗ ಮುಂದೆ ನಡೀತಕ್ಕಂಥ ಬೆಳಗಾವಿ ಅಧಿವೇಶನದಲ್ಲಿ DCM ಮತ್ತು CM ನಡುವೆ ವಿಶ್ವಾಸ ಇಲ್ಲ, ಹಾಗಾಗಿ ನಾವು ಅವಿಶ್ವಾಸ ನಿರ್ಣಯನ ಮಾಡ್ತೇವೆ ಅಂತ ಹೇಳಿ ಕೂಡ ಈಗ ಬಿಜೆಪಿ ಅವರು ಮುಂದಾಗಿದ್ದಾರೆ.
ಸರ್? ಬೇರೆ ಬೇರೆ
ಏನ್ ಮಾಡ್ಬೋದು, ಏನ್ ಮಾಡಿದ್ರೆ ಮಾಡ್ತಾರೆ, ಇದೇನು ಹೊಸದಲ್ಲ. ಅವರು 2-3 ಸಲ ಮಾಡಿದಾರೆ, ಅವರು ಅದು ಮಾಡ್ತಾರೆ, ಅದರಿಂದ ಏನು ಪ್ರಯೋಜನ ಆಗೋಲ್ಲ. ನಮ್ದು ಮೆಜಾರಿಟಿ ಇದೆ, ಹೀಗಾಗಿ ಅದೇನು ಪ್ರಯೋಜನ ಇಲ್ಲ. ಅಲ್ಲಿ ಅವರು ನಮ್ಮ ಭಾಗದ ಬಗ್ಗೆ ಹೆಚ್ಚು ಚರ್ಚೆಗೆ ಅವಕಾಶ ಕೊಡಬೇಕಷ್ಟೇ.
ಸರ್,
ಸರ್, ಈ
ನಮ್ಗೆ
ಅಹಿಂದ ನಾಯಕರನ್ನ ಏನಾದ್ರು ಕಡೆಗಣಿಸಿದ್ರೆ ಮುಂದೆ ಕಾಂಗ್ರೆಸ್ ಪಕ್ಷಕ್ಕೆ ಭವಿಷ್ಯ ಇದೆಯಾ ಸರ್?
ಗೊಂದಲವನ್ನ ಈಗ ವಿಜೇಂದ್ರ ಅವರು
ಎಲ್ಲ ಇಲ್ಲಿ ಹಾವೇರಿಯಲ್ಲಿ ಹೇಳಲಿಕ್ಕೆ ಆಗೋಲ್ಲ ಅದು.
ಅಲ್ಲ ಸರ್, ಏ ತಡ್ರಿ.
ಟೈಮ್.